ಉಮ್ಮಿ ಅರ್ ಕೊಡಮ ತಗೋನ. ಬಿತ್ತ ಬಿತ್ತ ಅಪ್ಪ ಮ್ಯಾಗದ ನೋಡಲ್ಲಿ, ಮ್ಯಾಗ ಮ್ಯಾಗದ ನೋಡು ಹೂವ. ಎಲ್ಲಿ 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 ಬಟ್ಟಿ ಹಿಂಡ ಬಟ್ಟಿ ಮ್ಯಾಗ ಎಲ್ಲಿಂದರ ಇರ್ಬೇಕು ಇದು ಚಿವ ಹಿಂಡ ಬಗನ ಕೈ ಹಿಡ್ದಿತ್ತ ಅಂದ್ರ ಆತ. ಹೊಡಿ ಹೊಡಿ.
Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅಂದ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ಫ್ರೆಂಡ್ಸ. ಇವತ್ತು ನೋಡ್ರಿ, ಬೆಳಗಿನ ವಾತಾವರಣ ಒಂದು ಸ್ವಲ್ಪ ಎಷ್ಟು ತಂಪೈತೆ ಅಂತ ಹೇಳಿ. ಚೂರೇ ಚೂರು ಮೊನ್ನೆ ಮಳೆ ಆಗೈತಿ, ಹಾಗಾಗಿ ಇವತ್ತಿನ ಬೆಳಗಿನ ವಾತಾವರಣ ಸ್ವಲ್ಪ ತಂಪೈತಿ ಫ್ರೆಂಡ್ಸ. ಸ್ವಲ್ಪ ಬೇಸಿಗೆ ಅನ್ನೋದು ಕಳೆದು ತಂಪು ಅನ್ನೋದು ದಿನ ಬರುತ್ತಂತೇಳಿ ಖುಷಿ ಆಗಾಕತ್ತೈತಿ. ಇಲ್ಲಿ ನೋಡ್ರಿ, ಏನಪ್ಪ ಅಂತಂದ್ರೆ ನಾನು ರಾತ್ರಿನೇ ಭಾಂಡೆ ತಿಕ್ಕಿ ಎಲ್ಲ ನೀಟಾಗಿ ಕಸ ಹುಡುಗಿ ಕೇಸಿ ಇಟ್ಟಿದ್ದೆ ನೋಡ್ರಿ. ಸಣ್ಣಪುಟ್ಟಿ ಭಾಂಡೆ ಇದ್ದವು ಫ್ರೆಂಡ್ಸ ರಾತ್ರಿ, ಹಾಗಾಗಿ ರಾತ್ರಿ ತಿಕ್ಬಿಟ್ನಿ ನಾನು, ಬೆಳಗ್ಗೆ ಎದ್ದ ತಕ್ಷಣ ಆಗಂಗಿಲ್ಲ ಅಂಥೇಳಿ. ಎಲ್ಲ ರೂಮ್ಗಳು ಕೂಡ ಕಸ ಹೊಡ್ಕೊಂಡಿನಿ. ನಮ್ಮ ರೂಮ್ ಇನ್ನೂ ಕಸ ಹುಡುಗಿಲ್ಲ. ಯಾಕಪ್ಪ ಅಂತಂದ್ರೆ ಓಂಕಾರ ಇನ್ನೂ ಮಲ್ಕೊಂಡಾನ ನೋಡಿ. ಓಂಕಾರ ಇನ್ನೂ ಮಲ್ಕೊಂಡಾನ. ಇವಾಗ ಟೈಮ್ ಎಷ್ಟಾಗೈತಂದ್ರೆ ಏಳು ಗಂಟೆ ಆಗಕ್ಕೆ ಬಂದೈತಿ ಫ್ರೆಂಡ್ಸ. ಇನ್ನು ನಾನು ವ್ಲಾಗ ಸ್ಟಾರ್ಟ್ ಮಾಡೀನಿ. ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದೀನಿ. ಲೇಟಾಗಿ ಅಂದರೂ ಕೂಡ ಜಲ್ದಿನೇ ಎದ್ದೀನಿ. ಆರು ಗಂಟೆಗೆ ಎಲ್ಲ ಕಸ ಅದೆಲ್ಲ ಹುಡ್ಕೊಂಡೆ ನೋಡ್ರಿ, ಹೊರಗೆ ಒಳಗೆ ಅದು. ಇಲ್ಲೇನೈತಿ ಗ್ಯಾಸನ್ನು ಕೂಡ, ಗ್ಯಾಸ್ ಕಟ್ಟಿನೂ ಕೂಡ ರಾತ್ರಿನೇ ಒರೆಸ್ಕೊಂಡು ಇಟ್ಟಿದ್ನಿ. ಗ್ಯಾಸ್ ಎಲ್ಲ ತೊಳ್ಕೊಂಡು ಗ್ಯಾಸ್ ಇದನ್ನು ಮಾಡೀನಿ ಇವಾಗ. ಇದು ನೋಡ್ರಿ ಆಳ್ವಿ, ಇದು ಮಾವರಿಗೆ ಕುಡಿಯೋಕೆ ರಾತ್ರಿ ನೆನೆ ಇಟ್ಟಿದ್ನಿ. ಇವಾಗ ಇದನ್ನು ಕುದಿಯೋಕೆ ಇಡ್ತೀನಂತ. ಸ್ವಲ್ಪ ಕುದಿಲಿ ಫ್ರೆಂಡ್ಸ. ಮಾವರಿಗೆ ಗುಳಿಗೆ ಕೊಟ್ಟು ಮತ್ತೆ ನಾನು ನಿಮ್ಗೆ ಸಿಗ್ತೀನಂತ. ನೋಡ್ರಿ, ಇದು ಡೈಲಿ ರೂಟಿಗೆ ನಂದು. ಅಳ್ವಿ ಕುದಿಯಾಕ ಇಟ್ಟಿನಿ, ಅಳ್ವಿ ಕುದಿಯಾಕತ್ತಾವು. ಇದು ರಾಗಿ ನೋಡ್ರಿ, ರಾಗಿ ಮಿಕ್ಸರ್ಗೆ ಹಾಕಿದ್ನಿ ಅಂದ್ರೆ ಎರಡು ದಿನ ಬರುತ್ತೆ. ಹಸ್ರಿಗೆ ರಾಗಿದು ಬೆಳಗ್ಗೆ ಅದೇ ಕೊಡ್ತೀನಿ ನಾನು. ಯಾವ ಎಷ್ಟು ದೊಡ್ಡವಾದ್ನು ಅಂದ್ರು ಮೂರ್ನಾಲ್ಕು ವರ್ಷ ಅದೇ ಕೊಡ್ಬೇಕಂತಾನೆ ಮಾಡೇನಿ. ದೇಹಕ್ಕೂ ಒಳ್ಳೇದು, ಹೊಟ್ಟೆಗೂ ತಂಪು ನೋಡ್ರಿ ಇದು ಹಂಗಂತೇಳಿ. ಈಗೇನಪ್ಪ ಅಂತಂದ್ರೆ ಮಾವರಿಗೂ ಕೂಡ ಇದನ್ನೇ ಮಾಡಿಬಿಡ್ತೀನಿ ನಾನು. ಬೆಳಗ್ಗೆ ಒಂದು ಟೈಮ್ ಅವ್ರು ಎಂಟು ಗಂಟೆಗೆ ಗುಳಿಗೆ ತೊಗೋಬೇಕಲ್ಲ, ಇದನ್ನು ಮಿಕ್ಸಿಗೆ ಹಾಕಿ ಹಾಲು ತಕ್ಕೊಂಡು ಕೇಸಿ ಸರಿಗೆ ಮಾಡೋ ಟೈಮ್ನಾಗೆ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀನಿ. ಅವ್ರಿಗೆ ಒಂದಿಷ್ಟು ಕೊಟ್ಬಿಡ್ತೀನಿ, ಕುಡಿತಾರ ಅವ್ರು. ಇವಾಗ ಖಾಲಿ ಹೊಟ್ಟೆಲೆ ಗುಳಿಗೆ ತೊಗೊಂಡಾರ, ತೊಗೊಂಡು ಆಮೇಲೆ ಇದನ್ನು ತೊಗೋತಾರ.
ಆಮೇಲೆ ಏನೈತಿ ಇದನ್ನ ತಗೋತಾರ ಎಂಟೂವರೆ ಹಿಂಗ. ಆಮೇಲೆ ಒಂಬತ್ತು ಗಂಟೆಗೆ ಗುಳಿಗೆ ತಗೋಬೇಕಾ. ಹಂಗಾಗಿ ಇದನ್ನ ಮಿಕ್ಸಿಗೆ ಹಾಕೊಂಡು ಬಂದ್ಬಿಡ್ತೀವಿ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ನೋಡ್ರಿ ಈಗ ಆಳ್ವಿ ಕುದೀತ. ಇದು ಆಳ್ವಿ ಕುದ್ದಿಂದ ಈ ಕಡೆ ರಾಗಿದ್ ಮಾಡಾಕಿಟ್ಟೀನಿ, ಆ ಕಡೆ ಚಾ ಇಟ್ಟೀನಿ. ಇದನ್ನ ಫಸ್ಟ್ ಮಾವಾರಿಗೆ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ ನೋಡ್ರಿ. ಇದಾಗ್ಲಿ, ಇದು ಮಾವಾರಿಗೆ ಲೇಟಾಗಿ ಕೊಟ್ರೆ ನಡೀತೈತಿಲ್ಲ ಅಂತಲ್ಲ, ಈಗ ಬೆಳಗ್ಗೆನೇ ಮಾಡಿಸ್ಬಿಡ್ತೀನಿ ನಾನು. ಯಾಕಂದ್ರೆ ಹೊಟ್ಟೆ ಒಂದು ಹಸುವಿತ್ತಂದ್ರೆ ಸುಮ್ಮನೆ ಕಿರಿಕಿರಿ ಮಾಡ್ತಾನೆ. ಹಾಗಾಗಿ ಇದೆಲ್ಲ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಂತ ಫ್ರೆಂಡ್ಸ. ಬಾಯ್. ಬರ್ರಿ ಫ್ರೆಂಡ್ಸ, ರೊಟ್ಟಿ ಮಾಡತ್ತೀನಿ. ಎಷ್ಟೊಂದು ರೊಟ್ಟಿ ಮಾಡೀನಿ ಇವಾಗಲೇ. ಹಂಗ ಒಂದಿಷ್ಟು ವಿಡಿಯೋ ತೊಗೊಂಡ್ರೆ ಆಯ್ತು ಅಂತೇಳಿ. ವಿಡಿಯೋ ಮಾಡೋರಂದು ಯಾರೇ ಇಲ್ಲ ನೋಡ್ರಿ, ನಾನೇ ಮಾಡೋದು, ವಿಡಿಯೋ ತೊಗೊಳೋದು ಆಗಲ್ಲ ಅಂತ ಹೇಳಿ ಒಂದಿಷ್ಟು ರೊಟ್ಟಿ ಮಾಡಿದ್ನಿ. ಅರ್ಜೆಂಟ್ ಇತ್ತಲ್ಲ. ಎಷ್ಟು ರೊಟ್ಟಿ ಆಗ್ಯಾವಂದ್ರ ಒಂದು ಹತ್ತು ಹದಿನೈದು ಆಗಿರ್ಬೇಕು ನೋಡ್ರಿ. ಇಷ್ಟು ರೊಟ್ಟಿ ಮಾಡೀನಿ. ಈಗ ಅಂಚಿನ ರೊಟ್ಟಿ ಹಾಕಿನಿ. ಯಾಕಪ್ಪ ನಾನೇ ಮಾಡತ್ತೀನಿ ಎಲ್ಲ ದಗ್ದನು ಅಂತೇಳಿ ಅನಿಸ್ತಿರ್ಬೋದು ನಿಮಗ. ಅತ್ತಿಯರೆಲ್ಲಿ ಹೋಗ್ಯಾರ ಅಂತ ಹೇಳಿ. ಅತ್ತಿಯರು ನಿನ್ನೆ ಹೋಗ್ಯಾರ ನೋಡ್ರಿ, ಒಬ್ರು ಚಿನ್ನಾಪುರ ಅಂತ ಹೇಳಿ ಮಾತಾಡ್ಸಕ, ಚಿನ್ನಾಪುರ ಅಂತ ಹೇಳಿ ಮಾತಾಡ್ಸಕ. ಆ ನಿನ್ನೆ ಬರೋರಿದ್ರು ಅವರು, ಅದ್ರ ಬಸ್ ಸಿಕ್ಕಿಲ್ಲ ಅಂತೇಳಿ ಬರ್ಲಿಲ್ಲ. ಅವ್ರು ಭಾಳ ದಿನ ಆಗೈತಲ್ಲ, ಅವರು ಕೂಡ ಇರು ಅಂದ್ರಂತ. ಫೋನ್ ಹಚ್ಚಿದ್ರಿ ಹಿಂಗ ಅಂತೇಳಿ, ಹಾಕಿರ್ಲ ತೋರಿ ಇರ್ರಿ ಅಂತೇಳಿ ಅನ್ನಿ. ಅದಕ್ಕಾಗಿನೇ ನಾನು ರಾತ್ರಿನೇ ಬಾಂಡೆ ತಿಕ್ಕಿದ್ನಿ. ಮುಂಜಾನೆದ್ದು ಮಾವಾರಿಗೆ ಅಳ್ವಿ ಅಳ್ವಿಗೆ ಮಾಡ್ಕೊಡೋದು, ಎಂಟನ್ನಷ್ಟೊತ್ತಿಗೆನೆ ಅಡ್ಗೆ ಮಾಡ್ಕೊಡೋದು, ಇವೆಲ್ಲ ಇರ್ತಾವಲ್ಲ ಕೆಲಸ. ಹಂಗಂತೇಳಿ ಆಯ್ತು ಸರಿ ರೀ ಅಂತ ಹೇಳಿದ್ನಲ್ಲ, ಬಾಂಡೆ ರಾತ್ರಿನೇ ತಿಕ್ಕೊಂಡು ತಿಕ್ಕೊಂಡಿದ್ನಿ ನಾನು. ಮುಂಜಾನೆ ಕಸ ಅದೆಲ್ಲ ಹುಡುಗಿದೆ, ಹುಡುಗಿ ಸ್ವಲ್ಪ ಕೆಲಸ ಹಗುರ ಆಯ್ತು ನೋಡ್ರಿ ನನಗೆ. ಈಗೇನೈತಿ ಬೆಂಡೆಕಾಯಿ ಪಲ್ಯ ಮಾಡೀನಿ. ಶ್ರೀ ಊಟ ಆಗೈತಿ, ಓಂಕಾರ ಮಕ್ಕೊಂಡ ಹೊರಗ. ಮಾವಾರ ಏನೈತಿ ಶ್ರೀ ಕರ್ಕೊಂಡು ಹೋಗ್ಯಾರ. ರೊಟ್ಟಿ ಮಾಡತ್ತೀನಿ. ಲಟ್ಟಸ ಲಟ್ಟಿಸಿದ್ನಿ ಫಸ್ಟಿಗೆ. ಲಟ್ಟಸೋದ್ಕಿನ್ನ ಬಡಿಯೋದ ಭಾಳ ಈಜಿ ಅನ್ನಿಸ್ತು ನೋಡ್ರಿಪ್ಪ ನನಗೆ. ಹಿಟ್ಟು ಭಾಳ ಚಂದ ಐತಿ ಇದು. ಬಡಿಯೋದ್ಕಿನ್ನ ಇದು ಲಟ್ಸೋದ್ಕಿನ್ನ ಮಾಡೋದ ಚಂದ ಅನಿಸ್ತು. ಹಂಗಾಗಿ ಸುಮ್ಮ ಕಡೆ ಕೈಲೇ ಮಾಡಾಕತ್ಬಿಟ್ಟಿನಿ. ಆ ಸಾರನ್ನ ಆಗೈತಿ. ಇದೆಲ್ಲ ಅಡಿಗೆ ಹೆಂಗಾರ ಮಾಡ್ತೀನಿ. ಬಟ್ಟೆಗೆ ಸ್ವಲ್ಪ ಕಟ್ಟಿನ ನೋಡ್ರಿ, ಯಾಕಂದ್ರೆ ಬಟ್ಟೆಗೆ ಅಂದ ಹೊರಗೆ ಸರಿ ಸುಮ್ ಬಿಡಂಗಿಲ್ಲ. ಅದ್ರಾಗ ಬಿಸಿಲು ಭಾಳ ಐತಿ. ಅತ್ತೆ ಚಾನಲ್ ಹೋಗ್ಕೊಂಡ್ ಬರ್ತಿದ್ರು, ನಾನು ಚಾನಲ್ಗೆ ಹೋಗೋದಾಗಲ್ಲ, ಇಲ್ಲೇ ಮನೆ ಮುಂದೆ ಹೋಗ್ಬರಾಕ್ತೀನಿ.
ಹಬ್ಬ ಜೀವನ. ನೀರ್ ಹಾಕೊಳದಿತ್ತು ನೋಡು, ನೀರ್ ಹಾಕೊಂಡೆ ಒಂದಿವ್ಸ. ಹಿಟ್ಟು ಭಾಳ ಚಂದ ಐತ್ರಿ ಇದು ನೋಡ್ರಿ. ಅವ್ರಿದ್ರ ಇಬ್ರು ಒಂದೊಂದ್ ಅರ್ಧ ಮಾಡ್ಕೋತಿದ್ವಿ. ರೊಟ್ಟಿ ಅಂತ ನಾ ಮಾಡ್ತಿದ್ದಿಲ್ಲ, ಅತ್ತೆಯಾರು ಮಾಡ್ತಿದ್ರು. ಮ್ಯಾಗ ನಾಷ್ಟ ಅದು ಅವಲಕ್ಕಿ ನಾಷ್ಟ ಮಾಡಿದ್ವಿ. ನಾ ಹಂಗೆ ಐತಿ, ನಾನು ಜಳಕ ಮಾಡಿಂದ ಮಾಡಿದ್ರ ಅಂತ ಕೇಸಿ ತಿರಿ ಟೈಮ್ ಹತ್ತಾಗಕ್ ಬಂದೈತಿ. ಮಧ್ಯಾಹ್ನ ಅವನು ನೀರ್ ಬಿಡ್ಬೇಕು ನೋಡ್ರಿ ಕಬ್ಬಿಗೆ. ಹಳ್ಳದಾಗ ನೀರ್ ಕ್ಯಾನಲ್ ನೀರ್ ಬಿಟ್ಟಾರ. ಈಗ ಇರ್ತೀನಿ ಅಣ್ಣ ಏನೈತಿ ಇರ್ಲಿ ತಗೋರಿ ಪಜ್ಜ, ಹುಡುಗರು ಇದು ಮಾಡ್ತಾರ ಅಂತೇಳಿ ಅಂದ. ಆದ್ರೂ ಕೂಡ ಇಲ್ಲ ನಾನು ನೀರ್ ಬಿಡಂಗಿಲ್ಲಲ್ಲ, ಬಿಟ್ಟಾರ ಕ್ಯಾನಲ್, ಮತ್ತೆ ಯಾವಾಗ ಬಂದ್ ಮಾಡ್ತಾರ ಗೊತ್ತಿಲ್ಲ, ಬ್ಯಾಡ ಅಣ್ಣ ಅಂತ ಹೇಳಿದ್ನಿ. ಪಜ್ಜ ಮತ್ತ್ ನಾಷ್ಟ ಮಾಡೋದ, ಅಣ್ಣಗೂ ನಾಷ್ಟ ಮಾಡಿದ್ನಿ. ಈಗ ಏನೈತಿ ಪಲ್ಯ ಸಾರು ಆಗೈತಿ, ರೊಟ್ಟಿ ಅನ್ನ. ರೊಟ್ಟಿ ಮಾಡಿ ಹಿಂದ್ಗಡೆ ಅನ್ನ ಕೊಡ್ತೀನಿ, ಲೇಟಾಗಿ ನಡಿತೈತಿ ಅನ್ನಕ್ಕೇನು. ರೊಟ್ಟಿ ಒಂದ್ ಮಾಡಿ ಗೆದ್ನಿ ಅಂದ್ರ ಆಯ್ತು. ಬರ್ಬೋದು ನೋಡ್ರಿ. ಬರೋ ಟೈಮ್ದಾಗ ಹಂಗ ಉಣ್ಗುಂದಕ್ಕ ಅಲ್ಲಿನೂ ಮಾತಾಡ್ಸ್ಬೇಕಂತ ಉಣ್ಗುಂದಾಗ ಹೋಗಿ ಅಲ್ಲಿನೂ ಮಾತಾಡ್ಸಿ ಬರ್ತಾರ ಅವ್ರು. ಏನಪ್ಪಾ ಅಂದ್ರ ಬಡಿಯೋದಾಗ ಗೊತ್ತ ಮರ್ತಿದ್ದೆ ನೋಡ್ರಿ, ನಂಗೆ ಬರತ್ತಾ ಇಲ್ಲ ಅಂತ ಅನ್ಕೊಂಡಿದ್ವಿ. ಲಟ್ಟಿಸೆ ಮಾಡಾಕತ್ತಿದ್ನಿ ಒಂದ್ ಅಂದ್ರ ಅದ ಫಸ್ಟಿಗೆ ಒಂದ್ ಒಂದಿಷ್ಟು ಬಡಿತೀನಿ ನಾನು, ಇಷ್ಟ ಆಗತ್ತ ನಾನು ಲಟ್ಟಿಸಿ ಹಂಗ ಎಷ್ಟ್ ಆಗತ್ತನ. ಯಾಕಂದ್ರ ಇದು ಆಗ್ಬಿಡುತ್ತ, ಸ್ಟಾರ್ಟಿಂಗ್ ಲಟ್ಟಿಸ್ಕೊತ ಬಂದಂದ್ರ ಡೊಂಕ ಬೊಂಕ ಆಗ್ಬಿಡ್ತೈತ್ರಿ ರೊಟ್ಟಿ. ಒಂದ್ ಹಂಗ ಎಷ್ಟ್ ಲಟ್ಟಿಸಿದ್ನಿ, ಬಡ ಕೈಲೇ ಬಡ್ದಿದ್ನಿ ಅಂದ್ರ ಆಮೇಲೆ ಲಟ್ಟಿಸ್ಬಿಡ್ತೀನಿ, ಗುಂಡಾಗ ಆಗುತ್ತದು. ನೋಡಿದ್ರ ಅನ್ಕೊಂಡು ಮಾಡಾಕತ್ತೀನಿ ನೋಡ್ರಿ, ನಾನೇನ್ ಲಟ್ಸಾಕತ್ತಿಲ್ಲ, ವಿಡಿಯೋದಾಗ ಪೂರ್ತಿ ಕಾಣತೈತಿ. ಈಗ ಬಡ್ದೆ ಮಾಡಾತೀನಿ. ಹಿಟ್ಟು ಬಾಳ ಚಂದ ಐತ್ರಿ ಇದು, ಬಿಗಿ ಹಾಕಿಲ್ಲ ಏನಿಲ್ಲ ನೋಡ್ರಿ, ಹಿಂಗೆ ಮಾಡಾತೀನಿ. ಇದ್ ಮಾಡಿದ್ನಿ ಅಂದ್ರ ಚಂತನ ಸೇರಿ ಆಗ್ಬಿಡ್ತೈತಿ. ಅಣ್ಣಗ್ನು ಬುತ್ತಿ ಕಟ್ಬೇಕಲ್ಲ, ಮಧ್ಯಾಹ್ನ ಪಜ್ಜನ ಪಾಪ ನೀರದೆಲ್ಲ ಬಿಟ್ಟು ಬರ್ತಾನ, ಬಂದು ಊಟ ಮಾಡ್ತಾನ. ಬರೀ ಅನ್ನ ಸಾರ ಹೊಟ್ಟೆ ತುಂಬಲ್ಲ, ಇರ್ಲಿ ಬಿಡು ಅಂತಂದ್ರ ಮಾವರು ಕೂಡ. ಮುಂಜಾನೆ ಅನ್ನ ನಾಷ್ಟಾನು ಇರ್ಲಾಡ್ರಿ, ಲೇಟಾಗಿ ಮಾಡಿದ್ರೆ ನಡೀತದಾಡ್ರಿ ಅಂದ. ಎಂಟು ಗಂಟೆಗೆ ಹೋಗೋದಿತ್ತು ಅಣ್ಣಗುನು. ಇಲ್ಲಣ್ಣ ಮಾಡ್ತೀನಿ ನಾಳೆ ಅಂತ ಹೇಳಿ ನಾಷ್ಟ ಮಾಡಿಕೊಟ್ನಿ. ಅಣ್ಣಾರು ಕೂಡ ಹೋದ್ರು. ಇಷ್ಟೈತ್ ನೋಡ್ರಿ ರೊಟ್ಟಿ, ದೊಡ್ಡದಾಗೈತಿ ನೋಡ್ರಿ ಬಿಕ್ಕಾಳಂಗ.
ಬಡಿಯೋದ ಭಾಳ ಈಜಿ ಆಗ್ತೈತಿ. ಬಡ ಬಡ ಈ ತೆಂಗಿದ್ರು ಒಂದಿಟ್ಟು ಅರ್ಧ ಬಡ್ದಿರ್ತೀನಿ, ಇನ್ನೊಂದ್ ನಾಲ್ಕೈದು ಹಾಕ್ಬಿಟ್ನಿ ಅಂತಂದ್ರ ರೊಟ್ಟಿ ಆಗೇ ಬಿಡುತ್ತ. ಅದೆಲ್ಲಿ ಅಟ್ಟಿಸುದು ಮತ್ತ ಹತ್ತದು, ಇದು ಯಾಕ ನಂಗೆ ಬೆಲೂನ್ಗೆ ಒಯ್ಲೂ ಆಗವಲ್ದು. ಹಂಗಾಗಿ ನೋಡ್ರಿ. ಓಕೆ ಫ್ರೆಂಡ್ಸ, ಇದೆಲ್ಲ ರೊಟ್ಟಿ ಗಿಟ್ಟಿ ಮಾಡಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಂತ. ವಿಡಿಯೋ ಭಾಳ ಲೆಂತಿ ಆಗ್ತೈತಿ, ಬರೀ ರೊಟ್ಟಿ ಮಾಡೋದನ್ನೇ ವಿಡಿಯೋ ಮಾಡಿ ಸಿಗೋಣ. ಬಾಯ್. ರೊಟ್ಟಿ ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ನಾನು ಕೈಲೇ ಮಾಡಿರೋಂಥ ರೊಟ್ಟಿ ಎಷ್ಟು ತೆಳ್ಳಗಾಗ್ಯಾವ ಅಂತ ಹೇಳಿ. ಕೈಲೇನೆ ಮಾಡಿದ್ ನೋಡ್ರಿ. ಇದು ದೊಡ್ಡದನ್ನಾಗೈತಿ, ಇದು ಉಲ್ಟಾ, ಇದು ಇಷ್ಟು ಚಂದ ಬೇದೈತಿ ರೊಟ್ಟಿ. ಇದು ಸೀದಾ ನೋಡ್ರಿ, ತೆಳ್ಳಗಾಗೈತಿ, ದೊಡ್ಡದನ್ನಾಗೈತಿ. ಲಟ್ಟಿಸಿದ್ದು ಏನೈತಿ ಸ್ವಲ್ಪ ಹೆಂಗ ನಾವು ಸೀದಾ ಮಾಡ್ತೀವಿ ಅಂದ್ರೆ ಡೊಂಕನ್ ಹಾಕವು. ಅದೊಂದು ರೊಟ್ಟಿ ನಿಮ್ಗೆ ತೋರ್ಸಿನಿ, ವಿಡಿಯೋನ ಕಟ್ ಮಾಡ್ತೀನಿ ತಡ್ರಿ. ಈ ಲಾಸ್ಟ್ಗೆನೆ ಯಾರು ದಮ್ ಮಾಡಿಬಿಡ್ತೀನಿ ರೀ. ಹಿಂದಗಡೆ ಮಾವಾರಿಗೊಂದು ಆಗುತ್ತಾ, ಶ್ರೀಗುನು ಹಾಲು ಕಲಿಸಿ ಉಣ್ಸಾಕ್ ಬರುತ್ತ. ಅವ್ನ ತೆಳಗ ಮಾಡ್ಕೊತ್ಕೊಂಡ್ರಂಗಿಲ್ಲ, ಇಷ್ಟೇ ಸಾಕು ತೆಳ್ಳನು. ನಾಲ್ಕು ವರ್ಷ ಅಂತ ಹೇಳಿ ದಂದಮನ ಮಾಡ್ತಿದ್ನಿ, ಇಲ್ಲ ಬ್ಯಾಡ ಬಿಡು ಆ ಕಡೆ ಅಂತೇಳಿ. ಉಬ್ಬುತ್ತಾ ಕಾಣತೈತ ಎಲ್ಲೋ ಗೊತ್ತಿಲ್ಲ ನಿಮಗ. ಒಲೆ ಮ್ಯಾಗಿನ ರೊಟ್ಟಿ ಏನ್ರಿ ಭಾರಿ ರುಚಿ. ಎಷ್ಟು ದಿನ ಬರೀ ಅಲ್ಲಿ ಗ್ಯಾಸಿನ ಮ್ಯಾಗ ಮಾಡೋದ ನೋಡಿರ್ತೀರಿ ನೀವು. ಉಬ್ಬಿರೋದು ಕಾಣುತ್ತಾ ಅಂತ ಹೇಳಿ ಅನ್ಕೋತೀನಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಉಬ್ಬ್ಯಾಗತ್ತೆ. ಆ ಹಾ ಕೈ ಸುಡುತ್ತ ಫ್ರೆಂಡ್ಸ. ಓಕೆ, ಇದೆಲ್ಲ ಮಾಡಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ ಅಂತ. ಅಲ್ಲಿವರೆಗೆ ಬಾಯ್ ಫ್ರೆಂಡ್ಸ. ನೋಡ್ರಿ, ಅದು ಬಟ್ಟಿ ಬಟ್ಟಿ ಒಗ್ದೀನಿ, ಹಿಂಡಾಕತ್ತೀನಿ. ಹಿಂಡ ಬಟ್ಟ್ಯಾಗ ಚೋಳದ್ ನೋಡ್ರಿ. ಹ್ಮ್ ಇಲ್ಲೈತಿ ಬಾಯ್.
ಏನೈತಿ? ಕಾಣವಲ್ದು.
ಈ ಅರ್ಬಿ ಒಳಸ್ ಗೊತ್ತಾಗತ್ತೆ ಸರಿ. ಸಿಡಲ್ಲಲ್ಲ ಅದೇನು ಇವ ಕೊಂಡಿ ಗಿಡ ಕೈ ಗಿಡದಿತ್ತಂದ್ರೆ ಹಂಗ.
ಕೊಡಿಲಿ. ನಾ ಆಯ್ತಲ್ಲ.
ಹಾ, ಓ ಕೊಂಡಿ ನೋಡದ್ರದ್ದು. ತಡ್ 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 ತಡ್. ಬಟ್ಟಿ ಹಿಂಡ ಬಟ್ಟಿ ಮ್ಯಾಗ ಎಲ್ಲಿಂದರ ಇರ್ಬೇಕು ಇದು ಚೂಳ. ಹಿಂಡ ಬಗನ ಕೈ ಗಿಡದಿತ್ತಂದ್ರ ಆತ. ಹೊಡಿ ಹೊಡಿ. ಅಜ್ಜ ನೀ ಹಂಗಾರ ಮಾಡಿ ಹೊಡಿಬೇಕದನ ಜಾಡ್ಸ್ಬಿಡು ಇರ್ಲಿಕ್ಕ.
ಇರ್ಕೋ ಜರಾ ಸಬ ಎಲ್ಲ ಹೊಡೆದು ಮಿಸ್ ಮಾಡ್ತೀನಿ. ಆ ಅಸ್ಮಿ ಓ
ಅಯ್ಯೋ ಒಗದ್ ಬಟ್ಟಿ ನೋಡ ಯಾ ನಮ್ನೆ ಆತ.
ಕಡೆ ಕಡೆ. ನಿಂದ್ರ ನಿಂದ್ರ ನಿಂದ್ರ.
ಓರ್ ಓರ್ ಕೊಡತ್ತೇನ್ ತೋರ್ಸು, ಹೂವ ತೋರ್ಸು. ನೋಡ್ರಿ ನಮ್ ಶ್ರೀ ಒಂದ್ ಸ್ವಲ್ಪ ಹಂಜಿಕಿಲ್ಲ, ಏನೇ ಇಲ್ಲ. ಹೂ ಇಲ್ಲ ಮ್ಯಾಗದ ನೋಡಲ್ವ ಇಲ್ಲಿ ಗಾಳಿಗೆ. ಉಪ್ಪಾ ಹೆಂಗ್ ಸಿಡಿಲ್ ಇದು ಆತ್ ನೋಡ್ರಿ ಅದು.
ಹೋಗಿ.
ಬರ್ತದ ಸಿಡ್ಲು ಬರ್ತೈತಿ ಇಟ್ರಾಗೆಲ್ಲ ಅದಕ್ಕೆ.
ಬರ್ತ್ರಿ. ವಾ ಯವ್ವಾ, ಏ ಅಲ್ಲ ಬರ್ತೀನಿ. ಇಟ್ಟದನ್ನ ಅಂಜಿಕಿದ್ದಿಲ್ಲ, ಈಗ ಅಂಜಿಕ್ ಬರತ್ತಾನ. ಎಲ್ಲಾ ಹೂವ ಗಾಳಿಗ್ ನೋಡ್ರಿ ಎಷ್ಟು ಗಾಳಿ ಬಿಟ್ಟೈತಿ, ಸಿಡ್ಲು. ಈಗ ಟೈಮ್ ಮೂರಾಗೈತ್ರಿ, ಈಗ ಇಷ್ಟು ಕತ್ಲಾಗೈತಿ ಮಾಡ್ ಫುಲ್. ಈಗ ಹೂವ ತಾವೇ ಎಲ್ಲಾ ಉದ್ರ ಉದ್ರ ಬೀಳಾಕತ್ತಾವ ಇಲ್ಲಿ. ಎಷ್ಟೊಂದ್ ಹೂವ ಹರ್ದು ಕೊಟ್ಟಾಗ ಅಲ್ಲಿ ಬಿದ್ದವು. ಇಲ್ಲಿ ಆರಿಸಿ ಆರಿಸಿ ಕೊಡಾಕತ್ತಿದ್ದ. ಸಿಡ್ಲು ಬಳಾನ ಹುಡುಗ ಹುಡುಗ ಅಮ್ಮಿ ಅಮ್ಮಿ ಉಮ್ಮಿ ಅರ್ ಕೊಡ ಮತ್ತ ಹೂವನ. ಬಿತ್ತ ಬಿತ್ತ ಅಪ್ಪ?
ಬಾತು.
ಮ್ಯಾಗದ ನೋಡ್ರಿ, ಮ್ಯಾಗ ಮ್ಯಾಗದ ನೋಡು ಹೂವ. ಎಲ್ಲಿ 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 ಎಲ್ಲಿ?
ಏ ಅಲ್ಲೇ ಅಲ್ಲೇ ಅಲ್ಲೇ.
ಅಂಜಿಕಿಲ್ಲ ಏನಿಲ್ಲ ನೋಡ್ರಿ, ಒಂದ್ ಸ್ವಲ್ಪನು ಹಿಂಗ ಸೀದಾ ಬರ್ತಾನ, ಇಲ್ಲಿ ಕಾಲಿಟ್ಟೆಲ್ಲ ನಿಂತ್ ಬಿಡ್ತಾನ. ನಿನ್ ಸಪೋರ್ಟ್ ಇಲ್ಲ ಏನಿಲ್ಲ ನೋಡಾಕ. ಓಪ ಅಲ್ಲೈತ ನೋಡಿ ಹಿಂದ, ಇಲ್ಲೈತ್ ನೋಡ್ಗ ಹೂವ. ಆ ಟರರ ಟರ ಟರನ ಟರ ಟನರ ಟರಾರ. ನೋಡಿಲ್ಗ ಶ್ರೀಗ ಶ್ರೀ ಹೂವ. ಏ ಹರಿಬೇಡ ಹರಿಬೇಡ ಹರಿಬೇಡ, ಪಕ್ಕಳ ಪಕ್ಕಳ ಹರಿಬಾರ್ದಪ್ಪ, ಸುಮ್ನೆ ಹೂವು ವೇಸ್ಟ್ ಆಗ್ತಾವ. ಅವ್ವ ಅವ್ವ ನಮ್ಮ ಅವ್ವ ಅಲ್ಲೇ ಮಕ್ಕೊಂದ್ ಅಡ್ಡಾಡತೈತ್ರಿ ಪಾಪ. ನಿದ್ದೆ ಬಂದದ, ಅದಕ್ಕ ಇವಾಗ ಉಣಸ್ಬೇಕು. ಮಕ್ಕೊಂಡದ್ದ ನೀವ ರಾಜ್ಕುಮಾರ. ಸೌಕಾಸ ಸೌಕಾಸ್. ಶ್ರೀ ಗುಡು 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 ಅನ್ನತ್ತ. ಬಾ ಇಳಿಸ್ತೀನಿ ಬಾ ಬಾ. ಬ್ಯಾಡ. ಹುಷ್. ಹ್ಮ್ ಹ್ಮ್. ಬಿದ್ದೆ ಅಂದ್ರ ನೋಡಪ್ಪ ಹೇಳ್ತೀನಿ ನಿನಗ, ಗಟ್ಟಿಗೆ ಹಿಡ್ಕೊ ಬೀಳ್ತಿ.
ಏ ಗೊತ್ತಿ.
ಹೆಂಗದಿರಿ ಸದ್ ನೀವು?
ಏ ನೋಡು ನಮಗೆ ತೆಗ್ದಿ.
ಆರಾಮದಿರಿಲ್ರಿ ಈಗ? ಹ್ಮ್ ಏನಿ ಎದಿ ಚುಚ್ಚದ ಏನಿಲ್ರಿ? ಹೆಂಗ್ ಆಗ್ತೈತ್ರಿ ನಿಮಗ್ ಫಸ್ಟಿಗೆನೆ ಸಂತಿಗೆ?
ಫಸ್ಟ್ ವಂತೆ ಆತಲ್ವ, ವಂತೆ ಇದು ಬೇರೆ.
ಹ್ಮ್ ಅಲ್ಲಿ ಕಿ- ಸಂತಿಗ್ ಹೋದಲ್ಲೇ ರೀ?
ಎಲ್ಲ ಸಂತಿಗೆ ಇಲ್ಲಿ ಸಂತಿ ಮಾಡ್ಕೊಂಡ್ ಬಂದೀನಿ ಈ ಕಡೆ ಮ್ಯಾಗ.
ಹ್ಮ್
ಮನ್ನಿಂದ ಅದು ದವಾಖಾನಿಗೆ ಹೋಗ್ಬೇಕಂದ್ರೆ ನಾಷ್ಟ ಮಾಡಿ ಹೋಗತ್ತಿ ಮಾಡ, ಅದು ದಾರ್ಯಾಗ ವಂತೆ.
ಹ್ಞೂ ರೀ. ಹ್ಮ್
ದಾರ್ಯಾಗ ವಂತೆ ಅಂತ ಎದಿ ಬ್ಯಾನೆ ಆಕೈತಿ.
ಹ್ಞೂ ರೀ.
ಎದಿ ಬ್ಯಾನೆ ಅಂತ ಏನು ಮಾಡೋದು ಹಂಗ ಮತ್ತೆ ಹಂಗ ಕರ್ಕೊಂಡಿದ್ರಲ್ಲ ಅಲ್ಲಿ ಆ ದವಾಖಾನ್ಯಾಗ
ಹ್ಞೂ ರೀ.
ಮತ್ತೆ ಇಡೀ ದವಾಖಾನಿಗೆ ಹೋದ್ರಿ.
ಹ್ಮ್
ಅವ್ರು ಅಂಗಿ ಕಾಳು ಇದನ್ನ ಮಾಡಿದೆ, ಎಕ್ಸರ್ಸೈಸ್ ಮಾಡಿದ್ರಲ್ಲ, ಮಾಡಿದ್ರು.
ಹ್ಞೂ ರೀ.
ಹಂಗ ಬಾಲ್ಕಟಿಗೆ ಕರ್ಕೊಂಡು ಹೋದ್ರು.
ಹ್ಮ್
ಬರುತ್ತೆ ಕಾರ್ ಕಾರ್ ಬಂದು ಕರ್ಕೊಂಡು ಕರ್ಕೊಂಡು
ಹ್ಮ್ ಸೀದಾ ಅಲ್ಲಿ ಪಾಟೀಲ್ ದವಾಖಾನಿಗೆ ಹೋಗಿರಿ ಬಾಗಲಕೋಟೆ.
ಹ್ಞೂ
ಅಲ್ಲಿ ಹೋಗಿ ಒಂದ್ ಅರ್ಧ ತಾಸ ಆಗಿತ್ತೇನ್ರಿ?
ಆರು ತಾಸು ಆಯ್ತು.
ಅರ್ಧ ತಾಸಿಗೆ ಮಾಡ್ಬಿಟ್ರಿ.
ಅಲ್ಲ, ಅರ್ಧ ತಾಸು ಆಯ್ತು. ಏ ಒಮ್ಮ ಅದು ಇದನ್ನ ಮಾಡ್ದ ಮಾಡಿಬಿಟ್ಟ.
ಹ್ಮ್ ಎಲ್ಲಿ ಇದು ತೋ ಕೈಯಾಗ ತೋರ್ಸಿರೋದ್ನ ಈ ಮಾದಿರ್ಬೇಕ್ರಿ ಈಗ. ಇಲ್ಲೇ ನೋಡ್ರಿ, ಅವೇನೋ ಸ್ಟಂಟ್ ಅಂತೇಳಿ ಹಾಕ್ತಾರಂತ. ಆ ನರದೊಳಗನೆ ಮಷಿನ್ ಬಿಟ್ ಕೇಶಿ ಆ ನರನ ಅದು ಜೋಡಿಸ್ತಾರಂತ. ಇಷ್ಟ್ರೊಳಗನೆ ಬಿಟ್ಟಾರ ನೋಡ್ರಿ. ಗೊತ್ತಾಗಲ್ಲ ಏನು ಕಣ್ಣಿಗೆ ದೊಡ್ಡ ಅನ್ಸಲ್ರಿ, ಒಲಿಗಿ ಪಲಿಗಿ ಗಾಯ ಅಂತೇಳಿ ನರದೊಳಗನೆ ಕ್ಯಾಮ್ರಾ ಬಿಟ್ಟು. ಹಾ ಹ್ಮ್ ಹೇಳಿ ಸದ್ದಂತೂ ಆರಾಮದಾರ ನೋಡ್ರಿ.
ಇದ್ದೀವಪ್ಪ.
ಎಲ್ಲಾರು ಕೇ ಬಾಳ್ ಮಂದಿ ಕೇಳಕತ್ತಾರ, ಹೆಂಗ್ ಅದಾರ ನಿಮ್ಮ ಅವ್ರ, ಹೆಂಗ್ ಅದಾರ ನಿಮ್ಮ ಅವ್ರ ಅಂತ ಹೇಳಿ
ಎಲ್ಲರೂ ಕೇಳತ್ತೆ.
ಕಮೆಂಟ್ ಮಾಡಿ ಹಂಗ ಹೇಳ್ತಾರ, ಆರಾಮಾಗ್ಯಾರೇನ್ರಿ ಅಂತ ಹೇಳಿ. ಆರಾಮಾಗ್ಯಾರ ನೋಡ್ರಿ. ಒಂದ್ ಇಪ್ಪತ್ ದಿನ ಆಯ್ತ್ರಿ ಈಗ. ಗುಳಿಗಂತೂ ಕಂಟಿನ್ಯೂ ಅದಾವು. ಇನ್ನೊಂದ್ ಹತ್ತ್ ದಿನಕ್ ಮತ್ತೊಂದ್ಸಲ ಹೋಗಿ ಬರ್ತಾರ ಬಾಗಲಕೋಟಿಗೆ. ಓಕೆ ಫ್ರೆಂಡ್ಸ, ಮತ್ ನಾನ್ ನಿಮ್ಗ್ ಸಿಗ್ತೀನಂತ. ಗಾಳಿ ಅಂದ್ರ ಮಸ್ತ್ ಬಿಟ್ಟೈತ್ರಿ. ಮಳಿ ಏನ್ ಬರುತ್ತಾ ಇಲ್ಲ ಗೊತ್ತಿಲ್ಲ. ಪಜ್ಜ ಏನೈತಿ ನೀರ್ ಬಿಡಾಕ್ ಹೋದವ.
ಅಲ್ಲ, ಮತ್ತೆ ಆಯ್ತು ನಾವು.
ಹಾ ಒಳ್ಳೆ ಬದ್ ಮೋಟ್ರ್ ಇದನ್ ಮಾಡಿ ಮುಚ್ಚಿ ಬರ್ತೀನಿ ಅಕ್ಕ ಅಂತ ಹೇಳ್ಯಾನ. ಇವ ನಮ್ ಶ್ರೀ ಗದ್ಲಾಡ್ ತಡೆಯದ್ ಆಗವಲ್ದ, ಊಟ ಮಾಡಿಸ್ತೀನಿ ಫಸ್ಟ್. ನಮ್ ಪಾಪ ಓಮು ಅಲ್ಲೇ ಮಕ್ಕೊಂದ್ ಒದ್ದಾಡಿ ಒದ್ದಾಡಿ ಒದ್ದಾಡಿ. ಏ ಮಗ್ಗಿ ಹರಿಬೇಡ, ಬರ್ತಿಲ್ಲ ಈಗ. ಆ ಉಯ್ ಅದೆಲ್ಲ ಚಿರಾಡ್ತಾನ ಸೋನ. ಶ್ರೀ ಹಾಯ್ ಮಾಡು. ಈ ಕಡೆ ನೋಡಪ್ಪಾಜಿ, ಪುಟ್ಟ ಹಾಯ್ ಮಾಡು. ಹಾಯ್ ಅನ್ನು ಕಣ್ ಆ ಓಂಕಾರ ಅನ್ನು, ಓಂಕಾರ ಅನ್ನು
ಕಣ್ಣಿಗೆ
ಹರ್ದ ಓಂಕಾರ ಅನ್ನು. ಎಷ್ಟ್ ಚಂದ ಅಂತ ಓಂಕಾರ ಓಂಕಾರ ಅನ್ನ
ನಮಸ್ಕಾರ ಅಲ್ಲ.
ಓಂಕಾರ ಅನ್ನ ಅಪ್ಪಾಜಿ.
ಹಾಯ್ ಫ್ರೆಂಡ್ಸ್,
ಈಗ ಸಂಜೆ ಕಾಲ್ ಹೋಗು ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಪಜ್ಜ ಹೇಳದ್ವಿ, ಪಜ್ಜ ನೋಡಿಲ್ಲ. ಹಾಲು ಕಾಫಿ ಮಾಡೀನಿ ಮಾವರಿಗಿದ್ದು. ಎದುರು ಐತಿ. ಟಾನ್ ತಡ ಟಾನ್ ತಡ ಎಷ್ಟೊಂದ್ ಇತ್ತು ನೋಡಿ ಕಾಫಿದು. ಒಂದಿಷ್ಟು ಹಾಕಿಲ್ಲ ಕಾಫಿ ಇದ್ರಾಗ ಹಾಕಿದ್ನಿ.
ಶಾಲೆ ಹೋದಮ್ಮ.
ಕಡೆ ಕಡೆ ಚಲೋ ಐತಿರಲ್ಲ, ಫೋನ್ ಏನಾಗ್ತದ? ಪಜ್ಜ ಕಾಲೇಜ್ ಮೇಲೆ ಶ್ರೀ ಬೊಗಣಿ ಹಾಕಿದ ಪಜ್ಜ ವಿಡಿಯೋ ಶೇಕ್ ಮಾಡಿದ ನೋಡ್ರಿ. ಬ್ರೂನಿ ಕೊಡದೆ ಆರಂಭ ಅಂತೇಳಿ ಮಾವರಿಗೆ ಬ್ರೂ ಕಾಫಿ ಮಾಡೀನಿ, ಅವ್ರಿಗೆ ಕೊಡೋದಿಲ್ಲ. ಇದು ಚಾ ನಮಗ್ ನೋಡ್ರಿ. ಶ್ರೀಗಿದು ಚಾ ನಿಪ್ಪಲ್ ಬಟ್ಲಾಗ ಕೊಡತ್ತೀನಿ. ಸುಮ್ನೆ ಬಟ್ಲ ಎಲ್ಲ ಚಲ್ಕೊಳ್ಳೋದು ಅದು ಇದು ಮಾಡೋದು ಮಾಡ್ತಾನ್ರಿ.
ಚಾ.
ಹಂಗಾಗಿ ಇದಕ್ಕೊಂದ್ ಹಾಕಿ ಹಾಲ್ ಹಾಕಿನಿ ಅಂದ್ರ ಅವನೇ ಕುಡಿತಾನ ಫ್ರೆಂಡ್ಸ. ಚಾ ಕುಡಿಯೋದ್ ಕಾಣತ್ತೀರಿ ತೋರ್ಸು. ಮುಂದಕ್ಕೆ ಬಾ ತೋರ್ಸು. ವಾವ್, ಸಖತ್ ಕುದಿಯತೈತ್ ನೋಡ್ರಿ ಚಾ. ಉಕ್ಕಿತ್ ಮಾತ ಎಡ ತಗೊಳದ್ರಾಗ ಏನ್ ಏನ ತಡಿ ಒಂದಿಟ್ಟು ಚಾಕಂದ್ರ ನಮ್ ಶ್ರೀ ಅಬ್ಬಬ್ಬಬ್ಬ ಹಿಂಗ್ ಕಲ್ತಾನ್ರಿ ಇಲ್ಲಿ ಬಂದಿಂದ. ಅವ್ರ ಅಳ್ತಾರ ಅಂತೇಳಿ ಮೊಮ್ಮಗ ಪ್ರೀತಿಲಿಂದ ಕೊಟ್ಟ ಅದು ನನಗೀಗ ದೋಖ ಆಗ್ಬಿಟ್ಟೈತಿ. ಅವ್ರ ಪ್ರೀತಿಲಿಂದ ಕೊಟ್ಟಿದ್ ನನ್ಗ್ ದೋಖ ಆಗ್ಬಿಟ್ಟೈತಿ.
ಬಂದಾರ ನೋಡ್ರಿ ಅತ್ತಿಯರು, ಮಾತಾಡ್ಸಕ್ ಹೋಗಿದ್ರ ಅಂತ ಹೇಳಿದ್ನಲ್ಲ, ಆಗಲೇ ಬಂದಾರ ಸಾಯಂಕಾಲ. ಓಂಕಾರ ಹೊತ್ಕೊಂಡ್ ಹೊರಗಡೆ ಕೂತಾರ ಅವ್ರು. ನಾವೇನೈತಿ ಚಾ ಮಾಡಿ ಎಲ್ಲಾರ್ಗಿ ವೈನ್ ಅಂತ ಬರ್ರಿ. ಸಂಜೆ ಟೈಮ್ದಾಗ ನೀವು ಚಾ ಮಾಡ್ಕೊಂಡು ಕುಡೀರಿ. ಫ್ರೆಂಡ್ಸ ನೋಡ್ರಿ ಮಳಿ. ಅಲ್ಲಿ ಚೀಲ ಇಟ್ಟೈತಲ್ಲ, ತೊಯ್ತೈತೇನ್ರಿ ಅದು? ಅಲ್ಲಿ ಐತಲ್ಲ. ಹಿಂಗ್ ಉದ್ದ ಉದ್ದ ಮುಕ್ಕೋಬೇಕಾಗಿತ್ರಿ. ಹ್ಮ್ ಬರ್ತಾವ್ರಿ ನೀರು. ಹಿಂಗ್ ಮುಕ್ಕೊಂಬಿಡ್ರಿ, ಹಿಂಗ ಹಿಂಗ ಹಿಂಗ. ಗಾಳೆಲ್ಲ ಐತೆ ಆದ್ರ. ಇವತ್ತ ಫಸ್ಟ್ ಟೈಮ್ ನೋಡ್ರಿ ಮಳಿ ಬರಾಕತ್ತಿದ್ದು. ಹಾ ಹಾ ಹತ್ತೈ ಹತ್ತು ಗಂಟೆ ಆಗೈತಿ ರಾತ್ರಿ. ಅಲ್ಲಿ ನೋಡ್ರಿ ಈಗ ಕುರ್ಚಿ ಮ್ಯಾಗ ಏನ್ ಅಂತ ಯಾರ್ ಬಂದ್ ಕುಂತ ಹೋಗ್ತಾರಂತೇಳಿ. ಕುರ್ಚಿ ಅಲ್ಲೇ ಐತ್ರಲ್ಲ ಮಳೆ. ಹೂವ ನೋಡ್ರಿ ಎಷ್ಟ್ ಚಂದ ಅಳ್ಳಾಕತ್ತಾವು ರಾತ್ರಿ ಟೈಮ್ದಾಗ. ಕರೆಂಟ್ ಇಂದ ಅಂಜಿಕ್ ಬರಾತೈತ್ ನನಗ. ಕರೆಂಟ್ ಹೋದು ಅಂದ್ರ ಯಪ್ಪಾ ದೇವ್ರೇ. ವಾವ್, ಈ ಮಳಿಗೆ ಮಣ್ಣಿನ ವಾಸನಿ, ಈ ಹೂವಿನ ವಾಸನಿ ಮಸ್ತ್ ಬರಾತೈತ್ ನೋಡ್ರಿ. ಆ ಎಲ್ಲಾ ಬಿದ್ದ್ ಬಿಟ್ಟವ್ರಿ ಅವ್ ನೋಡ್ರಿ ಹೂವ. ಇಲ್ಲೆಲ್ಲಾ ಬಿದ್ದಾವ್ ನೋಡ್ರಿ. ಆ ಕಡೆ ಹೊರಗ್ ಒಂದಿಷ್ಟ್ ಬಿದ್ದಾವು. ಕೊಬ್ಬರಿ ತೆಗೆದಿರ್ತೀನಿ ತಡ್ರಿಪ್ಪ. ಅದ್ ಕೊಬ್ಬರ್ಯಾಗ ನೀರ್ ಹೋದ್ವು ಅಂದ್ರ ಯಮ್ಮ. ನೋಡ್ರಿ ಮಳೆ ಹೆಂಗ್ ಬರಾತೈತಿ ಅಂತ ಹೇಳಿ. ಸಿಕ್ಕಾಪಟ್ಟೆ ಮಳಿ ಬರತೈತಿ. ಹಗ್ಲೇ ಆಗಿದ್ರು ಸ್ವಲ್ಪ ತೋರ್ಸಂದ್ರ ತೋರ್ಸ್ಕೊತಿದ್ದಿ. ನೆಗಡಿ ಬಂದೈತಿ ಅದ್ರ ಜೊತೆಗೇನೆ. ಯಮ್ಮ ಯಾ ನಮ್ನೆ ಮಿಂಚಾಕತೈತಿ ಅಂದ್ರ ಬಾರಿ ಮಿಂಚಾಕತೈತಿ. ಹಂಗಾಗಿ ಲೈಟಿನ ಒಂದ್ ಅಂಜಿಕೆ ಐತಿ. ಹೋದು ಅಂದ್ರ ನಂದ್ ಏನಿಲ್ಲ, ನಾ ಎತ್ತರ ಕುಂದಿರ್ತೀನಿ. ಓಂಕಾರಗ ಶ್ರೀಗೆ ನೋಡ್ರಿ ಇಬ್ರಿಗಿನ ಗಾಳಿ ಹೊಡ್ಕೊಂಡ್ ಕುಂದ್ರದಾಗಲ್ಲ. ಸಿಕ್ಕಾಪಟ್ಟೆ ಸೊಳ್ಳಿ. ಕರೆಂಟ್ ಇದ್ದು ಅಂದ್ರೆ ಓಡೋಮೋಸರ ಹತ್ತಕ್ ಫ್ಯಾನ್ ಇದ್ರೂನು ಸೊಳ್ಳಿ ಕಡಿದು ಬಿಡಂಗಿಲ್ಲ, ಅಷ್ಟು ಸೊಳ್ಳೆ ಅದಾವು. ಮಳಿ ಸ್ವಲ್ಪ ಜೋರೇನ್ ಆಗಾಕತೈತಿ, ಗುಡುಗುಸುದು ಅದೆಲ್ಲ ನೋಡ್ರಿ. ಕೆಲವೊಂದೊಂದ್ ಕಡೆ ಆಗ್ಯಾವ ಮಳಿ, ಈಗ ಇಲ್ಲ ಅಂತಲ್ಲ, ಅಂದ್ರೆ ಇಲ್ಲಿ ಆಗಿದ್ದಿಲ್ಲ ನೋಡ್ರಿ. ಮಧ್ಯಾಹ್ನನು ಒಂದ್ ಸ್ವಲ್ಪ ನೋಡಿದ್ ನೀವು, ಒಂದಿಷ್ಟ ಆಯ್ತು, ಆಮೇಲೆ ಹೋಗ್ಬಿಡ್ತು. ಆಮೇಲೆ ಮಳಿನೇ ಇದ್ದಿದ್ದಿಲ್ಲ. ಈಗ ಏನೈತಿ ಒಂಚೂರ್ ಆಗಾಕತ್ತೈತಿ. ಲೈಟಿನ ಬೆಳಕಿಗೆ ಮಕ್ಕ ಕತ್ಲಿಕತ್ತೈತಿ. ಆಹಾ, ಸಣ್ಣ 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 ಸಕ್ರಿಗತೆ ಹನಿ ಸಿಡಿಯಕತ್ತಾವು. ಅದಕ್ಕ ಒಳಗ್ ಮಕ್ಕೊಳಗ ಸುಮ್ನೆ ಇಲ್ಲಿ ಬಂದ್ ನಿಂತಿದ್ ನೋಡ್ರಿ, ಒಂದ್ ಸ್ವಲ್ಪ ತಂಪಾಲಿ ಅಂತ ಹೇಳಿ. ಒಳಗ್ ಇಬ್ರು ಮಲ್ಕೊಂಡಾರ. ಓಂಕಾರ ಹಾಲ್ ಕುಡ್ದಿಲ್ಲ. ಎಷ್ಟಂದ್ರೆ ಏಳುವರೆ ಹಿಂಗ್ ಆಗಿತ್ತೇನ ಅವಾಗ ಮಲ್ಕೊಂಡಾನ. ಶ್ರೀ ಏನೈತಿ ಊಟ ಮಾಡ್ಯಾನ, ಊಟ ಮಾಡಿ ಮತ್ತೆ ಮಲ್ಕೊಂಡಾನವ.
ಅವನು ಔಷಧ ಐತ್ ನೋಡ್ರಿ, ಕಂಟಿನ್ಯೂ ಎರಡ್ ತಿಂಗಳು ಹಾಕೋದು. ವೀಕ್ ಏನಿಲ್ಲ, ಸ್ವಲ್ಪ ಜ್ವರ ಪ್ರತಿ ಜ್ವರ ಬಂದ್ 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 ವೀಕ್ ಏನಂತ ಹೇಳಿ ಒಂದ್ ಔಷಧ ಬರ್ಕೊಟ್ಟಾರ. ಆ ಎರಡ್ ಬಾಟ್ಲಿ ಹಾಕ್ಬೇಕಂತ ಅದನ್ನ. ಹಂಗಾಗಿ ಅದನ್ನ ಕುಡಿದ್ ಮಕ್ಕೊಂದಾನ. ಒಂದ್ ಸ್ವಲ್ಪ ರಾತ್ರಿ ಮಕ್ಕೋತಾನ ಇವಾಗ, ಮೊದ್ಲಿನಷ್ಟು ಕಿರಿಕಿರಿ ಮಾಡಂಗಿಲ್ಲ. ಅದೇನ್ ನಿದ್ದೆ ಬರುತ್ತೆ ಏನೋ ಗೊತ್ತಿಲ್ಲ. ರಾತ್ರಿ ಅಷ್ಟೇ ಒನ್ ಟೈಮ್ ಹಾಕೋದೈತದು. ಹಗಲಿ ಮಧ್ಯಾಹ್ನ ಅದೇನಿಲ್ಲ, ರಾತ್ರಿ ಅಷ್ಟೇ ಒಂದ್ ಟೈಮ್. ಅದು ಎರಡೂವರೆ ಮೇಲೆ ಅಷ್ಟೇ ಹಾಕೋದು, ಆಮೇಲೆ ಬಿಟ್ಬಿಡೋದು. ಸ್ವಲ್ಪ ಮಲ್ಕೋತಾನ ಈಗ, ಹಂಗೇನಿಲ್ಲ. ಓಂಕಾರ್ನು ಸಿಕ್ಕಾಪಟ್ಟೆ ಎದ್ದೇಳ್ತಿದ್ದ ಇತ್ತೀಚೆಗೆ ನಡ್ಬರ್ಕ ಒಂದಿಷ್ಟ್ ದಿನ, ಈಗಿಲ್ಲ ರೀ, ಅವನು ಮಲ್ಕೋತಾನ. ಜ್ವರದ ತಾಪಿಗ್ ಮಾಡ್ತಿದ್ನೋ ಕುದಿಗ್ ಮಾಡ್ತಿದ್ನೋ ಏನ್ ಮಾಡ್ತಿದ್ದ ಗೊತ್ತಿಲ್ಲ. ಅವನು ಕೂಡ ಒಂದ್ ಸ್ವಲ್ಪ ಮಲ್ಗ್ತಾನ ಈಗ, ಹಂಗೇನಿಲ್ಲ. ಅದಕ್ಕಂತ ಇಬ್ರು ಮಲ್ಗ್ಯಾರ ಅಂತ ಹೇಳಿ ಸ್ವಲ್ಪ ಹವಾ ತಗೊಂಡ್ರತ್ ಅಂತ ಹೇಳಿ ಬಂದೀನಿ. ಕೆಲವೊಂದು ವಿಡಿಯೋದೊಳಗ ಯೂಟ್ಯೂಬ್ ಒಳಗ ನಾನ್ ನೋಡಿನಿ, ನಮ್ ಫ್ರೆಂಡ್ಸ್ ಎಲ್ಲಾರು ಸ್ಟೇಟಸ್ ಇಟ್ಟಿರ್ತಾರ, ಯಾರ್ಯಾರ ಊರಾಗ ಯಾರ್ಯಾರ ಊರಾಗ ಮಳಿ ಆಗೈತಿ ಎಲ್ಲಾರನು ತೋರ್ಸ್ಕೊಳ್ಳೋದು, ಮಳಿ ಒಳಗ ಆಟ ಆಡೋದು, ಚಂದ ಎಂಜಾಯ್ ಮಾಡ್ಯಾರ ನೋಡ್ರಿ. ನೋಡ್ರಿ, ನಾನಂತೂ ಒಂದ್ ಸ್ವಲ್ಪ ಕುಂಟೆ ಬಿಟ್ಟೆ ಸಣ್ಣಗ ನೀನಿ ಇಸ್ರನಿ ಅಂತಾರಲ್ರಿ, ಸಿಡಿತಾವು ಅವಾಜ್ ಕೇಳ್ತಿರ್ಬೋದು ನಿಮಗ. ಚಂದ ಅನ್ಸಾಕತೈತಿ ನನಗ. ಒಂದಿಷ್ಟ್ ಕಟ್ಟಿಗೆ ತೆಗೆದು ಇಟ್ಕೊಂಡಿನಿ, ಪಜ್ಜನ್ ಮೇಲೆ ಎಳೆನಿ, ಆ ಶೆಡ್ ಒಳಗ್ ತೆಗೆದಿಟ್ಟಿವಲ್ಕ. ಶೆಡ್ ಕಾಣುತ್ತಾ ಇಲ್ಲ ಗೊತ್ತಿಲ್ಲ, ಅಲ್ಲಿ ಶೆಡ್ ಐತ್ ನೋಡ್ರಿ, ಆ ಶೆಡ್ ಒಳಗ್ ತೆಗೆದಿಟ್ಟಿನಿ. ಆ ಯಾಕಂದ್ರೆ ಇಷ್ಟ ದಿನ ನಾವು ಇವತ್ತಿನ ತನಾನು ನಾವು ತಣ್ಣೀರ ಜಳಕ ಮಾಡೀವಿ. ಫೋನ್ ಬಾಳ ಹೈಟಿಗೆ ಹಿಡಿಬೇಕ್ ನೋಡ್ರಿ, ಕೈ ನೋವಾಗಕತ್ತೈತಿ. ಯಾಕಂದ್ರ ಮುಖ ಕ್ಲಿಯರ್ ಆಗಿ ಬರವಲ್ಲ ಹಂಗಂತ ಹೇಳ್ತೈತಿ. ಇಷ್ಟು ದಿನ ತನಾನು ತಣ್ಣೀರೇ ಜಳಕ ಮಾಡಿದ್ವಿ ನಾವು. ಆ ತಣ್ಣೀರೇ ಜಳಕ ಮಾಡಕ್ ಹೋದ್ರುನು ಬಿಸಿಲಿಗೆ ಪೈಪ್ನ್ಯಾಗ ನೀರ್ ಒಂದ್ ಒಂದ್ ಚರಿಗೆ ಅಷ್ಟೇ ತಂಪ್ ಬರವು, ಆಮೇಲೆ ಸುಡು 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 ನೀರು, ಆಮೇಲೆ ಮತ್ತ ಒಂದಿಷ್ಟು ತಂಪ್ ತಂಪಗ ನೀರ್ ಬರುವು. ಹಂಗಾಗಿ ಎರಡು ಮಿಕ್ಸ್ ಆಗಿ ಹಂಗೆ ಮಾಡ್ತಿದ್ವಿ ನಾವು. ತಲೆ ತಕೊಂಡಿಲ್ಲ, ಅದಕ್ಕೆ ಸ್ವಲ್ಪ ಬಹುಶಃ ನೆಗಡಿ ಬಂದದ ಅನ್ಕೋತೀನಿ. ಇಲ್ಲಿ ಬಂದಾಗಿನ ಸುಟ್ಟು ನೀರ್ ಕಾಸೇ ಇಲ್ಲ. ಅದೇ ಶುಕ್ರವಾರ ಸೋಮವಾರ ಈ ವಾರ ಕಡಿ ವಾರ ಅಂತ ಹೇಳಿ ಹೇಳಿ ತಕೊಂಡೆ ತಕೊಂಡಿನಿ. ಅದಕ್ಕೆ ನೆಗಡಿ ಬಂದಂಗ ಆಗೈತಿ. ಈಗ ಮಳಿ ಬಂದದಂತಂದ್ರೆ ಯಾರಿಗೂ ತಣ್ಣೀರ್ ಆಗ ಬರಂಗಿಲ್ಲ ನೋಡ್ರಿ. ಹಂಗಾಗಿ ನೀರ್ ಕಾಸಕ್ ಬರ್ತಂತ ಹೇಳ್ಕೇಸಿ ಒಂದಿಷ್ಟು ತಕೊಂಡಿವಿ. ಅಡ್ಗೆ ಹೆಂಗಾದ್ರ ನಡಿತೈತಿ. ಪಾಪ ಯಾರು ಇಲ್ಲ ನೋಡ್ರಿ ಹೊರಗ್, ನಾನೇ ಒಬ್ಬಾಕಿ ಚಂದಾಗ ಕುಂತೀನಿ. ಇನ್ನೊಂದ್ ಖುಷಿ ಏನಪ್ಪಾ ಅಂತಂದ್ರ ನಾಳೆ ಮನ್ಯಾಗ ಪಜ್ಜೆ ಇರ್ತಾನ, ಶ್ರೀ ಓದ್ಕೋತಾನ. ದಿನಾ ಹಿಡಿದಿದ್ರೆ ಸಾಕಾಗ್ತಿತ್ತು, ಅತ್ತೆರಿಗೂ ಕೂಡ ಅವ್ರಿಗೂ ಸಾಕಾಗ್ತಿತ್ತು. ಇವಾಗ ಮನ್ಯಾಗ ಇರ್ತಾನ ನಾಳೆಗ್ ಒಂದಿನ. ಯಾಕಂದ್ರ ಮಳೆ ಆತಪ್ಪ ಅಂತಂದ್ರ ನೀರ್ ಬಿಡೋದು ಅವಶ್ಯಕತೆ ಇರಂಗಿಲ್ಲ. ಹಂಗಾಗಿ ಅವ ಮನ್ಯಾಗ ಇರ್ತಾನೆ. ದಿನ ಹೆಂಗಾಕಿತ್ತಪ್ಪ ಅಂತಂದ್ರ ಒಂಬತ್ ಗಂಟೆಗೆ ಹೋಗ್ಬಿಡ್ತಿದ್ಲು. ಒಂಬತ್ ಗಂಟೆಗೆ ಹೋದವ ಆ ಮಧ್ಯಾಹ್ನ ಒಂದ್ಸಲ ಬಂದ್ರ ಬರ್ತಿದ್ದ, ಇಲ್ಲ ಅಂದ್ರ ಇಲ್ಲ ಅವ. ಆಮೇಲೆ ಏನೈತಿ ನಾಕ್ ಗಂಟೆ ಕರೆಂಟ್ ಹೋಗಿದ್ವು ಅಂತ ಕರೆಂಟ್ ಹೋಗೋಣ ಬಂದ್ಬಿಡವ ನಾಲ್ಕರ ತನ. ಬಂದಿದ್ ಒಂದ್ ಸ್ವಲ್ಪ ಕುಂತು ಜಳಕ ಮಾಡಿ ಅದೆಲ್ಲ ಫ್ರೆಶ್ ಆಗತ್ತಿಗೆನ ಐದ್ ಗಂಟೆ ಐದೂವರೆ ಆಗ್ಬಿಡ್ತಿತ್ತು. ಹೋಗು ಬ್ಯಾಸ್ರ ಇದ್ದಿತ್ತು ನೋಡ್ರಿ. ನೀರ್ ಕಟ್ಟೋದಂದ್ರ ಏನೇನೋ ಮಾಡ್ತಾರಂತ ಅಲ್ಲಿ ಹೋಗಿ ಆ ಸಲ್ಕಿ ತಗೊಂಡ್ ಮಣ್ಣ್ ಹಾಕೋದು, ಅದು ಮಾಡೋದು ಇದು ಮಾಡೋದು, ವಿಡಿಯೋ ಮಾಡಂತ ಹೇಳಿ ಏನ್ ಮಾಡ್ಯಾನ ಬಿಟ್ಟಾನೋ ಗೊತ್ತಿಲ್ಲ. ಮಾಡಿದ್ನು ಅಂತಂದ್ರ ನಮ್ ಕಬ್ಬಿನ ಹೊಲ ಹೆಂಗದ ಈಗ ಒಂದ್ಸಲ ತೆಗ್ದೈತ್ ಅದಕ್ ಹಬ್ಬ.
ಆ ದೀಪಾವಳಿಯಾಗ ಕಬ್ಬಿನ ಪೂಜೆ ಮಾಡಿದ್ ನೋಡಿರಲ್ಲ ನೀವು, ಅದನ್ನ ತೆಗ್ದೈತಿ. ಮತ್ತ ಅದ್ ತೆಗದಿಂದ ಇವಾಗ ಎಷ್ಟ್ ಹೈಟ್ ಬಂದದ ಕಬ್ಬ ಅಂತ ಹೇಳ್ಕೇಸಿ ನಿಮಗ ಒಂದ್ ಅವ್ ಹೇಳಿ ನಾನು ವಿಡಿಯೋ ಮಾಡ್ಕೊಂಬಾ ಅಂತ ಹೇಳಿ ಮಾಡ್ಕೊಂಡ್ ಬಂದಿದ್ನಂದ್ರ ಅದನ್ನ ನಾನ್ ನಿಮ್ ಜೊತೆಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು ನೋಡ್ರಪ್ಪ. ಹೆಂಗಿತ್ತು ನನ್ ಡೈಲಿ ರೂಟೀನ್ ಜೊತೆಗೇನೆ ಆ ಮಳಿ ನನ್ಗೂ ಕೂಡ ತಂಪ ಅನಿಸ್ತು. ವಿಡಿಯೋ ನೋಡೋರ್ ನಿಮ್ಗೂ ಕೂಡ ಖುಷಿ ಆಗುತ್ತ. ಮಳಿ ಅಂದ್ರೆ ಯಾರಿಗ್ ಖುಷಿ ಆಗಲ್ರಿ. ಸದ್ಯಕ್ಕ ಮಳಿ ಇಲ್ಲೇ ಇಲ್ಲ. ಮಳಿ ಬಂತಂದ್ರೆ ಎಲ್ಲಾ ಬೆಳೆಗಳು ಇದು ಆಗ್ತಾವ. ಕ್ಯಾನಲ್ ನೀರ್ ಬಿಟ್ಟಾರ ಎರಡ್ ದಿನ ಅನ್ನೋಷ್ಟೊತ್ತಿಗೆನೆ ಹಿಂಗ ಮಳಿ ಆತಂದ್ರ ಚಲೋ ಆತ. ಎಷ್ಟೇ ನಾವು ನೀರ್ ಬಿಡ್ತೀವ ಅಂತಂದ್ರು ಮ್ಯಾಲಿಂದ ನೀರ್ ಬಿದ್ರನೆ ಬೇರೆ ಅಂತ, ಮತ್ತ ಕೆಳಗ್ ನೀರ್ ಬರೋದೇ ಬೇರೆ ಅಂತ ಅಣ್ಣ ಅನ್ನತಿದ್ನ. ನಾವ್ ನೀ ಕೆಳಗ್ ನೀರ್ ಬಿಟ್ಟಿವಿ, ಸ್ವಲ್ಪ ಜಿಟಿ ಜಿಟಿ ಆತಂದ್ರು ಮ್ಯಾಗ್ಲಿಂತ ನೆತ್ತಿಗೆ ಕಬ್ಬಿಗೆ ನೀರ್ ಬಿದ್ದು ಅಂದ್ರ ಬಾರಿ ಚಲೋ ಆಗತ್ತ ಅಂತ ಹೇಳ್ಕೇಸಿ. ಜಿಟಿ ಜಿಟಿ ಹಾಕಿ ಜೋರನ ಆತ್ ನೋಡ್ರಿ. ಇನ್ನೂ ಮೂರ್ ದಿನ ಕಂಟಿನ್ಯೂ ಬಿಡ್ಬೇಕಾಗಿತ್ತಂತ. ಬಹುಶಃ ನಾಳೆ ಒಂದಿನ ಗ್ಯಾಪ್ ಆಗ್ಬೋದು ಅಂತ ಹೇಳಿ ಅನ್ಕೋತೀನಿ. ಇನ್ನೊಂದ್ ಏನಪ್ಪಾ ಅಂತಂದ್ರ ಆ ಒಂದ್ ಕಡೆ ಆತಂದ್ರ ಇನ್ನೊಂದ್ ಕಡೆ ಆಗಿರಲ್ಲ ಅಂತ. ಆ ಹೊಲ್ದಾಗ ಆಗಿರ್ತದ. ಆಮ್ ಆಮೇಲೆ ಏನೈತಿ ಮನ್ಯಾಗ ಮನಿ ಇಲ್ಲೆಲ್ಲಾ ಊರಾಗ ಆಗಂಗಿಲ್ಲ ಅಂತ ಹಂಗ ಹೇಳ್ತಿರ್ತಾರ ನೋಡ್ರಿ. ಅಲ್ಲಿ ಅಡವಿಗ್ ಆಳ್ ಮೇಯ್ಸಕ್ ಹೋದವ್ರು ಅದೆಲ್ಲಾ ಜೋರಾತ್ ಮಳಿ ಅಂತಾರ, ಆದ್ರೆ ಇಲ್ಲಿ ಊರಾಗ ಆಗಿರೋದೇ ಇಲ್ಲ, ಹಂಗಾಗಿರ್ತೈತಿ. ಏನ್ ಮಾಡ್ಯಾರ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ಹೊಲಕ್ ಹೋಗ್ತಾರಲ್ಲ ಅವಾಗ ಗೊತ್ತಾಗತ್ತ ನೋಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇರ್ಲಿ ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ಇದೇ ರೀತಿ ಆ ಒಂದು ಬೇರೆ ವ್ಲಾಗ್ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ನಾ ಬಾಯ್ ಹೇಳ್ತೀನಿ ನೋಡ್ರಿ. Bye friends.